ಕಾನೂನು ನಮ್ಮ ಸುವ್ಯವಸ್ಥೆಯಲ್ಲಿ ದೇಶದಲ್ಲಿದೆ. ಆದ್ರೆ ನಾವು ಬೆಳೆತಾರ ಬೆಳೆಗಳಿಗೆ ಆ ಮೌಲ್ಯವರ್ಧನೆ ಮಾಡಿ, ಸಂಸ್ಕರಣೆ ಮಾಡಿ, ಸಂವರ್ಧನೆ ಮಾಡಿ ಆ ಬೆಲೆಯನ್ನ ಕಟ್ಕೊಳ್ಳೋಂಥ ಯೋಗ್ಯತೆ ನಮ್ಗಿಲ್ಲ, ಸರ್ಕಾರ ಕೊಟ್ಟಿಲ್ಲ. ಅದನ್ನು ಮರ್ತ್ಬಿಡಿ, ಕೊಡೋದೂ ಇಲ್ಲ ಅವರು. ಎಂಬತ್ತು ವರ್ಷದಲ್ಲಿ ಇಪ್ಪತ್ತೆರಡು ಬೆಳೆ ಕೊಟ್ಟವ್ರೆ, ಅದು ಬೆಂಬಲ ಬೆಲೆ ಅಷ್ಟೇ. ಅದು ಏನ್ ನ್ಯಾಯ ಸಮ್ಮತಿತವಾಗಿ ಆಗಿಲ್ಲ, ಯಾರಿಗೂ ಸಿಗ್ತಾ ಇಲ್ಲ ಅದು. ಸೊ ಹಾಗಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ಕೃಷಿ ಉದ್ದಿಮೆ ಆಗ್ಲಿ, ನೀವೆಲ್ಲರೂ ಉದ್ದಿಮೆದಾರಾಗ್ಲಿ. ನಾನು ರೈತ ಕಲ್ಯಾಣ ಕಟ್ಟೋದು ಮುಂಚೆ ನಿಮ್ಮ ಎಚ್ ಎನ್ ಸ್ಕೂಲಲ್ಲಿ ಯಾವ್ದೋ ಎಚ್ ಬಿ ಎನ್ ಯಾವ್ದಪ್ಪ ಅದು, ಬಿ ಎಚ್ ಎನ್ ಅಲ್ಲಿ ಒಂದು ಮಾತು ಹೇಳಿದ್ದೆ ನಾನು. ಇಡೀ ಎಚ್ ಡಿ ಕೋಟೆನೆ ಸ್ತಬ್ಧ ಕೂತಿತ್ತು ಅವತ್ತು, ಇವ್ನು ಯಾರಪ್ಪ ಹಿಂಗ್ ಹೇಳ್ತಾವನೆ ಅಂತ. ಫಾರ್ಚೂನ್ ಫೈವ್ ಹಂಡ್ರೆಡ್ ಕಂಪ್ನಿ ಲೀಸ್ಟಲ್ಲಿ ನಾನು ಸಾಯೋದ್ಕಿಂತ ಮುಂಚೆ ಆ ಭಗವಂತ ನಿಜವಾಗ್ಲೂ ಈ ಭೂಮಿ ಮೇಲಿದ್ರೆ ಒಬ್ಬನೇ ಒಬ್ಬ ರೈತರನ್ನ ಎಂಟರ್ಪ್ರಿನರ್ ಮಾಡಪ್ಪ ಅಂತ ಕೇಳಿದೆ ಅವತ್ತು ನಾನು. ಅಲ್ಲಿ ಬಂದಿದ್ದವರೆಲ್ಲ ಹುಚ್ಚರಾಗ್ಬಿಟ್ಟಿದ್ರು, ಏನ್ ಹೇಳ್ತಾರೆ ಈ ಹುಡ್ಗ ಅಂತ. ನಾನು ಅವತ್ತೇ ಕೇಳಿದೆ, ರೈತ ಕಲ್ಯಾಣ ಕಟ್ಟೇ ಇರ್ಲಿಲ್ಲ ಇನ್ನು ನಾನು ಅವತ್ತು. ಅವತ್ತೇ ಹೇಳಿದ್ದೆ ನಾನು, ನಾನು ಸಾಯೋದ್ರೊಳಗೆ ಈ ಭೂಮಂಡಲದಲ್ಲಿರ್ತಕ್ಕಂಥ Fortune five hundred company list achievers ಅಲ್ಲಿ ಟಾಪ್ ಬಿಲಿಯನಿಯರ್ ಮಿಲಿಯನರ್ಲಿ ಒಬ್ಬ ರೈತನಾರು ಬರಲ್ಲಪ್ಪ ನಾನು ಸಾಯೋದ್ರೊಳಗೆ ಅಂತ ಕೇಳಿದ್ದೆ. ಬಹುಶಃ ಇದನ್ನ ಯಾರು ಕೇಳಿಲ್ಲ. ಕೂಗೇಳೋಗಿದ್ದೆ ಈ ಪುಣ್ಯಭೂಮಿ ಕರ್ಮಭೂಮಿಯಲ್ಲಿ. ಇವತ್ತು ರೈತರಬ್ಬ ಅನ್ನೋದೇನು ಅಂತ ತೋರ್ಸ್ಕೊಟ್ಟೋ ನಾವು. ಇವತ್ತು ಇಡೀ ಬ್ಯಾಂಕು, ಇಡೀ ಹಾಸ್ಪಿಟಲ್ ನೋಡಿ, ಇವತ್ತು ಪೂಜೆ ಮಾಡೋ ಶಿವಾರ್ಚನದವರು ಕೂಡ ರೈತನ ಗೌರವಿಸ್ಬೇಕು ಅನ್ನೋ ಮನಸ್ಥಿತಿ ಬಂತು. ರೈತ ಕಲ್ಯಾಣದ ಮೊದಲನೆಯ ಆಸೆ ರೈತರಿಗೆ ಮಹತ್ವ ಸಿಗ್ಬೇಕು, ಗೌರವ ಸಿಗ್ಬೇಕು ಅಂತ. ಯಾವ ಕಾರ್ ಮೇಲೆ ನೋಡಿ ಹ್ಯಾಪಿ ಫಾರ್ಮರ್ ಅಂತ ಕಾಣಿಸ್ತೈತೆ. ಬಹಳ ಪ್ರೌಡ್ ಆಗುತ್ತೆ ನಮ್ಗೆ ಅದನ್ನ ನೋಡಿದ್ರೆ. ಇದು ಹೇಳ್ಕೊಟ್ಟವ್ರು ಯಾರು ಅಂದ್ರೆ ನಾವು ಅಂತ ನಮ್ಮ ಮನ್ಸಲ್ಲಿ ಅನ್ಕೋತೀವಿ, ಎಲ್ಲೂ ಹೇಳಲ್ಲ ನಾವು. ಕೂಗಿ ಹೇಳ್ದೋ ಕಿಳಿರಮೆ ಬೇಡ, ರೈತ ಅಂತ ಹೇಳ್ಕೊಳಕ್ಕೆ ಕಿಳಿರಮೆ ಬೇಡ, ಹೆಮ್ಮೆಯಿಂದ ಹೇಳ್ಕೊಳ್ಳಿ. ಒಬ್ಬ ಇಂಜಿನಿಯರ್ ಹೇಳ್ತಿದ್ದಾನೆ I am a proudful engineer ಅಂತ, ಒಬ್ಬ ಡಾಕ್ಟರ್ ಹೇಳ್ತಾ ಇದ್ದಾನೆ I am A doctor ಅಂತ ಪ್ರೌಡ್ ಆಗಿ. ಯಾಕೆ ಇವತ್ತು ನೀವ್ ಹೇಳ್ಕೊತಿಲ್ಲ ಪ್ರೌಡ್ ಆಗಿ? ಪ್ರೌಡ್ ಆಗಿ ಹೇಳ್ಕೊಳ್ಳಿ ನೀವು, ನಾನು ರೈತ, ನಾನು ಫಾರ್ಮರ್ ಅಂತ ಪ್ರೌಡ್ ಆಗಿ ಹೇಳಿ ಅಂತ ಕೂಗಿ ಕೂಗಿ ಹೇಳ್ದು. ಅದ್ರ ಫಲ ತಾಯಿಗೆ ಮುಟ್ತು ಅನ್ಸುತ್ತೆ. ಇವತ್ತು ಎಲ್ಲೋ ಒಂದ್ ಕಡೆ ರೈತ ಅಂದ್ರೆ, ಇವತ್ತು ಎಲ್ಲೋ ಈ ಸಾಲು ಅಂದ್ರೆ, ಅಥವಾ ಎಲ್ಲೋ ಅನ್ನ ಕೊಟ್ಟವನು ಅಂದ್ರೆ ಸ್ವಲ್ಪನಾರು ಸ್ಮರಿಸ್ತಿದ್ದಾರೆ. ಇವತ್ತು ಒಬ್ಬ ರೈತನ್ನ ಇದೇ ಮಂತ್ರಿ ಮಾಲಲ್ಲಿ ಆಚೆ ಹಾಕ್ತವ್ರು ಇವತ್ತು ಅದೇ ಮಂತ್ರಿ ಮಾಲಲ್ಲಿ ಇವತ್ತು ರೈತರನ್ನ ಕರೆದು ಸನ್ಮಾನ ಮಾಡ್ತಿದ್ದಾರೆ ಅಂದ್ರೆ ಇದು ನನ್ನ ರೈತ, ಇದು ನನ್ನ ರೈತ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಕೋಟ್ಯಾಧಿಪತಿ ಅಂತ ಏನ್ ಅನ್ಸ್ಕೋತಾರೋ ಅಂತ ಸಾಲಿನಲ್ಲಿ ನನ್ನ ರೈತ ಬರ್ಲಿ ಅಂತೇಳಿ ವಿಶೇಷವಾಗಿ ತಮ್ಮಲ್ಲಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಶಕ್ತಿ ನಿಮ್ಗೆ ಕೊಡ್ಲಿ ಅಂತೇಳಿ ಎಲ್ಲ ದೈವ ಸಾಕ್ಷಾತ್ಕಾರಕ್ಕೆ ಲಕ್ಷ ದೀಪೋತ್ಸವ, ಪ್ರಕೃತಿ ಸಾಕ್ಷಾತ್ಕಾರಕ್ಕೆ ಲಕ್ಷ ವೃಕ್ಷೋತ್ಸವ ಅಂತೇಳಿ ಬಹಳ ಮುಖ್ಯವಾಗಿ ಕೃಷಿ ಸಾಕ್ಷಾತ್ಕಾರ ಆಗ್ಬೇಕು ಅಂದ್ರೆ ರೈತರ ಬದುಕಲ್ಲಿ ಜೀವನ ಉತ್ಸವ ಆಗ್ಬೇಕು ಅಂತೇಳಿ, ರೈತರ ಬದುಕಲ್ಲೂ ಒಂದು ಜೀವನೋತ್ಸವ ಬರ್ಲಿ ಅಂತೇಳಿ ಇವತ್ತು ವಿಶೇಷವಾದಂತ ಒಂದು ಇವತ್ತು ವಿಶೇಷವಾದಂಥ ಒಂದು ಆ ಅಭಿಯಾನಕ್ಕೆ ನಾವು ಚಾಲನೆ ಕೊಡ್ತಾ ಇದ್ದೀವಿ. ನಿಮ್ಮ ತಾಲೂಕಲ್ಲಿ ನೀವೇ ಅಧಿಪತಿಗಳು, ನಿಮ್ಮ ತಾಲೂಕಲ್ಲಿ ನೀವೇ ಹೀರೋಗಳು. ದಯವಿಟ್ಟು ನಿಮ್ಮ ತಾಲೂಕರೇ ಈ ಅಭಿಯಾನಕ್ಕೆ ಚಾಲನೆ ಕೊಡಿ. ಇದಕ್ಕೆ ನಾನು ಚಾಲನೆ ಕೊಟ್ಟರು ನೈತಿಕತೆ ಇರಲ್ಲ, ಪ್ರಾಮಾಣಿಕತೆ ಇರಲ್ಲ. ನಿಮ್ಮ ಕೈಯಿಂದನೇ ನೀವೇ ನಿರ್ಧಾರ ಮಾಡಿ ಚಾಲನೆ ಕಾಲ್ ಚಾಲನೆಗೆ ನೀವೇ ಇದೊಂದು ನಾಂದಿ ಆಡಿ ಮುಂದಿನ ದಿನಗಳಲ್ಲಾರು ಎಲ್ಲರಿಗೂ ಒಳಿತಾಗ್ಲಿ ಅಂತೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡೋಣ. ದಯಮಾಡಿ ಪದೇ ಪದೇ ನಾವೇ ಮಾಡ್ತಾ ಇರ್ತೀವಿ, ಯಾರಾದರೂ ಹಿರಿಯರು ನೀವೇ ಬಂದು, ಹೆಣ್ಮಕ್ಳಾರು ಸರಿ ಗಂಡ್ಮಕ್ಳಾರು ಸರಿ.